ಮೊದಲು ಇಲ್ಲಿ ಮಣಿಯೊಳಗ ಧರ್ಮದ ಅಸ್ತಿತ್ವವನ್ನ ನಾವು ಕಲಿಬೇಕು, ನಮ್ಮ ಮಕ್ಕಳಿಗೂ ಕಲಿಸ್ಬೇಕು. ಬರೀ ದೊಡ್ಡ ಶಾಸ್ತ್ರ ಪುರಾಣ ಓದ್ಕೋತ ಕುಂಡ್ರದಟ್ಟ ಅಲ್ಲ, ಆದ್ರ ಅದ ಬೇಕಲ್ರಿ ಇವ ಮನಿಯೊಳಗ ನಮ್ಮ ಮಕ್ಕಳಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ, ನಮ್ಮ ತಾಯಂದಿರಿಗೆ ಸಂಸ್ಕಾರ ಬೇಕಲ್ಲ. ಇವತ್ತ ನಾ ಹೇಳಕತ್ತಿದ್ನಲ್ಲ ಏನಂತಂದ್ರ, ಪ್ರತಿಯೊಂದು ಮನಿಯೊಳಗ ತಂದೆ ತಾಯಿಗಳು ಕಣ್ಣೀರ ಕೂಳ ಕೂಡೆ ತಿಂತಾರ್ರಿ. ಬಹಳಷ್ಟು ಮನಿಯೊಳಗ, ಎಲ್ಲೋ ಒಂದು ಮನಿಯೊಳಗ ಸಂಸ್ಕೃತಿ ಸಂಸ್ಕಾರ ಅದ ಮಕ್ಕಳಿಗೆ. ಅವು ಅಂದ್ರ ಏನು, ಅಪ್ಪಂದ್ರ ಏನು, ಮನಿಯೊಳಗ ಊರೊಳಗ ಹಿರಿಯರಂದ್ರ ಏನು ಅನ್ನೋದು ಯಾರೋ ಕೆಲವೊಬ್ಬರಿಗೆ ಗೊತ್ತದ, ಇನ್ನು ಕೆಲವೊಬ್ಬರಿಗೆ ಗೊತ್ತಿಲ್ಲ, ಬಹಳ ಮಂದಿ ಗೊತ್ತಿಲ್ಲ. ಹಡದ ಅವ್ವ ಅಪ್ಪ ಮಕ್ಕಳ ಬಗ್ಗೆ ಬಹಳ ಕಳಕಳಿ, ಬಹಳ ಕಾಳಜಿ ಮಾಡ್ತಾರೆ. ಆದ್ರೆ ಆ ಮಕ್ಕಳಲ್ಲಿ ಆ ಭಾವನೆ ಇಲ್ಲ, ಮಕ್ಕಳಲ್ಲಿ ಭಾವನೆ ಇಲ್ಲ. ಅದನ್ನು ನಾವು ಮೊಟ್ಟ ಮೊದಲು ಸಂಸ್ಕಾರ ಸಂಸ್ಕೃತಿಯನ್ನು ತುಂಬಬೇಕು ಮಕ್ಕಳಲ್ಲಿ. ಬಹಳಷ್ಟು ಪ್ರಯತ್ನ ಮಾಡ್ಬೇಕು. ನಾವು ಸಣ್ಣವರಿದ್ದಾಗಣ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ಬೇಕ್ರಿ. ಈಗ ಅದ್ರೊಳಗ ನೀವೇನ್ ಕೂತಿರ್ಲಿವ, ನಿಮ್ಮ ಜವಾಬ್ದಾರಿ ಬಹಳ ದೊಡ್ಡದದ ರೀ ತಾಯಿ, ಬಹಳ ದೊಡ್ಡದದ. ಈ ದೇಶ ಉಳಿಬೇಕಾದ್ರ ನಿಮ್ಮ ಪಾತ್ರ ಬಹಳ ಮುಖ್ಯದ ರೀ. ಇವ ದೇಶದ ಧರ್ಮ ಉಳಿಬೇಕಾದ್ರ ನಿಮ್ಮ ಪಾತ್ರ ಬಹಳ ಮುಖ್ಯದ ರೀ ಇವ. ಯಾಕಂತಂದ್ರ ಬಹಳಷ್ಟು ಮಂದಿ ನಾವು ತಾಯಂದಿರು ಏನ್ ಮಾಡ್ತೀವಿ ಅಂತಂದ್ರ, ಅಪ್ಪ ಮಗನಿಗೆ ಏನಾದ್ರೂ ಒಂದಿಟ್ಟು ಸಿಟ್ಟಿಗೆ ಬರಾಕತ್ತಿದಂದ್ರ ನೀವೇನ್ ಮಾಡ್ತೀರಿವ? ಸುಮ್ಕೊಂಡ್ರು ಎಲ್ಲ ಗೊತ್ತದ, ಅವೆಲ್ಲ ಮಾಡ್ತಾನ ಸುಮ್ಕೊಂಡ್ರು. ಯಾಕ್ರೀವ ಅಂತೀರಿ? ಒಂದ್ ಸ್ವಲ್ಪ ನಿನ್ನ ಗಂಡ ನಿನ್ನ ಮಗನ ಕೊಲ್ಲಂಗಿಲ್ಲ, ನಿನ್ನ ಮಗನ ಏನೂ ಮಾಡಂಗಿಲ್ಲ. ಆದ್ರ ಅವ ಎದಕ್ಕೆ ಪ್ರಯತ್ನ ಮಾಡ್ತಾನ ಅಪ್ಪ ಅಂತಂದ್ರ, ಆ ಮಗ ನಾಳೆ ಈ ಊರಿಗೆ, ಈ ತಾಲೂಕಾ, ಜಿಲ್ಲೆಗೆ, ಈ ರಾಜ್ಯಕ್ಕ ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿ ಹೊರಗೆ ಬರ್ಬೇಕವ. ನಿನ್ನ ಮಗ ಹೊರಗೆ ಬಂದಂದ್ರ ಇಡೀ ಊರ ಸಲ್ಯೂಟ್ ಹೊಡಿಬೇಕ್ರಿ ಅವ್ವ. ನಿನ್ನ ಮಗ ಹೊರಗೆ ಬಂದಂದ್ರ ನಮಸ್ಕಾರ ನಮಸ್ಕಾರ ಅನ್ಬೇಕು. ನಾವ್ ಇನ್ನೊಬ್ಬರ ಕಡೆ ನಮಸ್ಕಾರ ಅನಿಸ್ಕೋಬೇಕಾಗಿತ್ತಂದ್ರ ಎಂತಹ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು ನಾವು. ಅಂತಹ ವ್ಯಕ್ತಿತ್ವವನ್ನು ನಿನ್ನ ಮಗನಿಗೆ ನೀನ ಮೊದಲ ಮಣಿಯೊಳಗ ಕಲಿಸುವ. ಮೊದಲ ಮಣಿ ಬಹಳ ದೊಡ್ಡ ಶಿಕ್ಷಣ ಸಂಸ್ಥೆ ಅದ. ಅಲ್ಲಿ ತಾಯಿ ಅಂತಕ್ಕಂತ ಹೆಣ್ಣು ಮಗಳು ಬಹಳ ದೊಡ್ಡ ಗುರು ಅದಾಳಕಿ, ಬಹಳ ದೊಡ್ಡ ಗುರು ಅದ. ನಿನ್ನ ಮಗನಿಗೆ ಫಸ್ಟಿಗೆ ನೀನು ಪಡತಕ್ಕಂತ ಕಷ್ಟದ ಅನುಭವ ಆಗ್ಬೇಕು ಅವನಿಗೆ, ಕಷ್ಟದ ಅನುಭವ ಆಗ್ಬೇಕು. ನಿನ್ನ ಮಗ ನಿಮ್ಮಪ್ಪ ಹೊಲದಾಗ ಕೆಲಸ ಮಾಡ್ತಾನ ಅನ್ನೋದು ನಿನ್ನ ಮಗನಿಗೆ ಗೊತ್ತಾಗ್ಬೇಕು.
ಸಾಲಿಯೊಳಗ ರೊಕ್ಕ ಕಿಶಾಗಿನೂ ತಗ್ ತಗದ್ ತಗ್ ತಗದ್ ಹಿಂಗ ಖರ್ಚು ಮಾಡ್ತಾನಂದ್ರ ಆ ರೊಕ್ಕ ನಮ್ಮಪ್ಪ ತರಬೇಕಾದ್ರೆ ನಮ್ಮಪ್ಪನ ಬೆವರಿನ ಹಣಿ ಭೂಮಿ ಮೇಲೆ ಎಷ್ಟು ಬಿದ್ದದ ಅನ್ನೋದು ಅವನಿಗೆ ಕಲ್ಪನಾ ಬರ್ಬೇಕು, ಕಲ್ಪನಾ ಬರ್ಬೇಕು. ಅದಕ್ಕ ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿಯನ್ನು ಕೊಡುವುದರಲ್ಲಿ ಬಹುತೇಕ ಬಹಳಷ್ಟು ಮಂದಿ ನಾವು ವಿಫಲರಾಗಿವು. ಮೊದಲು ನಮ್ಮ ಮನೆತನದ ಸಂಸ್ಕೃತಿಯನ್ನು ಕೊಟ್ಟು ಆ ನಂತರ ಅಧ್ಯಾತ್ಮದ ಸಂಸ್ಕೃತಿಯನ್ನು ಕೊಡುನು ಅವಾಗ. ಈಗ ನೀವು ಒಮ್ಮೆ ಹೇಳಿರ್ಬೇಕಾರ ನಿಮ್ಮ ಹುಡುಗ ಸಾಲಿಗೆ ಹೊಂಟದ ಹುಡುಗ, ನಿಮ್ ಮಗ ಸಾಲಿಗೆ ಹೊಂಟದ ಅಂತ ತಿಳ್ಕೊರಿ, ಹೈಸ್ಕೂಲ್ ಕರ ಹೋಗ್ತಾನ, ಕಾಲೇಜ್ ಕರ ಹೋಗ್ತಾನ, ಅವನಿಗೆ ಹೇಳ್ರಿ, ಯಪ್ಪ ನಾವು ಲಿಂಗಾಯತರದೀವು, ನಾವು ಲಿಂಗಾಯತರದೀವಿ, ಒಂದಿಟ ಹಣಿ ಮೇಲೆ ವಿಭೂತಿ ಹಚ್ಕೊಂಡು ಹೋಗ್ಬೇಕಪ್ಪ ಅಂತ ಹೇಳಿರ್ಬೇಕಾರ ಅವ್ನು ಹಚ್ಕೊಂಡು ಹೋಗ್ತಾನೆ. ಆ ಇವತ್ತು ಮೂರು ಬಟ್ಟು ಇವತ್ತು ಹಚ್ಕೊಂಡ್ ನಾ ಏನ್ ದೇವ್ರಿಗೆ ಹೊಂಟನೇನು? ಕಾಲೇಜಿಗೆ ಹೊಂಟೀನಿ ನಾನು. ಅರೆ ಕಾಲೇಜ್ ಹೊಂಟ್ರ ವಿಭೂತಿ ಹಚ್ಕೊಂಡು ಹೋಗ್ಬಾರ್ದ? ಕಾಲೇಜ್ಗೆ ಹೊಂಟ್ರ ಕೊಳ್ಳಗ ರುದ್ರಾಕ್ಷಿ ಕಟ್ಕೊಂಡು ಹೋಗ್ಬಾರ್ದ? ಕಾಲೇಜಿಗೆ ಹೊಂಟ್ರ ಕೊಳ್ಳಗ ಲಿಂಗ ಕಟ್ಕೊಂಡು ಹೋಗ್ಬಾರ್ದ? ಆ ಹುಡುಗಂತಾನ, ಯವ್ವ ನೀ ಹೇಳ್ತೀಯಲ್ಲ ಮೂರು ಒಟ್ಟು ವಿಭೂತಿ ಹಚ್ಕೊಂಡು ಹೈಸ್ಕೂಲ್ಗೆ ಹೋಗು ಕಾಲೇಜಿಗೆ ಹೋಗಂದ್ರ ಅಲ್ಲಿದ್ದವ್ರೆಲ್ಲ ನನಗ ಅಸಹ್ಯ ಮಾಡ್ತಾರ ಹುಡುಗರು. ಅರೆ ಅರೆ ನೋಡಲ್ಲಿ ಮೂರು ಒಟ್ಟು ವಿಭೂತಿ ಹಚ್ಕೊಂಡು ಆ ಕಲಬುರ್ಗಿ ಶರಣಪ್ಪ ಆಗ್ಯಾನಪ್ಪ ಇವ, ಇವೇನ ಹನ್ನೆರಡನೇ ಶತಮಾನದ ಬಸವಣ್ಣ ಆಗ್ಯಾನ, ಏನ್ ಸಾಲಿಗೆ ಬರಾಕತ್ತಾನೋ ಏನ ಕೈಲಾಸಕ್ಕ ಹೊಂಟಾನೋ, ಹಿಂಗ ಅಸಹ್ಯ ಮಾಡ್ತಾರ್ರಿ ಅವ ಅಂತ ಹುಡುಗ ಅಂತಾನ. ಅಂದ್ರ ನಾವ್ ಅರ್ಥ ಮಾಡ್ಕೋಬೇಕು, ನಮ್ಮ ಶಿಕ್ಷಣ ಸಂಸ್ಥೆಗಳು, ನಮ್ಮ ವಿದ್ಯಾರ್ಥಿಗಳು, ನಮ್ಮ ಸಾಲಿ ಹುಡುಗರು ಎಲ್ಲಿಗೆ ಬಂದು ನಿಂತಾವ. ಇವತ್ತಿ ಹಚ್ಕೊಂಡ್ರ ಅಪಮಾನ ಆಗತ್ತದ ಅನ್ನೋ ಪರಿಸ್ಥಿತಿಗೆ ನಮ್ಮ ಮಕ್ಕಳು ಬಂದು ನಿಂತಾರಂತಂದ್ರ ಮುಂದ ನಮ್ಮ ಧರ್ಮದ ರಕ್ಷಣೆ ಮಾಡುವುದು ಹೆಂಗ, ನಮ್ಮ ದೇಶದ ರಕ್ಷಣೆ ಹೆಂಗ, ನಮ್ಮ ಇತಿಹಾಸ ಪರಂಪರೆ ಶಾಸ್ತ್ರದ ಸಂಸ್ಕೃತಿಯ ರಕ್ಷಣೆ ಮಾಡುವುದು ಹೆಂಗ ತಾಯಂದಿರ? ಅದಕ್ಕ ನಾವು ಮಣಿಯೊಳಗ ಮುಂಜಾನೆ ಎದ್ದು ಕೂಡ್ಲೆ ಮಕ್ಕಳಿಗೆ ಹೇಳೋಕ್ಕಿಂತಲೂ ಮೊದಲ ನಾವು ಮಾಡಿಬಿಟ್ರೆ ಬಹಳ ಚಲೋ ರೀ. ನಾವು ಮಕ್ಕಳು ಬಹಳಷ್ಟು ಆ ಹೇಳಿದ್ದನ್ನು ಕೇಳೋದಕ್ಕಿಂತಲೂ ನಾವೇನ್ ಮಾಡ್ತೀವಲ್ಲ ಅದನ್ನ ಮಾಡ್ತಾವ್ರಿ. ಅದು ಮತ್ತ ಸಣ್ಣಾಗಿದ್ದಾಗ, ಮತ್ತ ಸಣ್ಣ ಇದ್ದಾಗ, ದೊಡ್ಡ ಇದ್ದು ಅಂದ್ರ ಆ ಆ ಒಂದಿಟ ಕೇಳೋದು ಕಡಿಮೆನ ರೀ. ಹೊರಗಿಂದ ಬಂದು ಅಂತಂದ್ರ ಆ ಊಟ ಮಾಡಂದ್ರನು ಹಾ ಮಾಡ್ತೈತ, ನೀವೆಲ್ಲ ಮಾಡ್ಸೋ ಮಾಡ್ರಿ ಮಾಡ್ರಿ ನೀವು. ಅವ್ರು ಮಾತಾದಾರೆ ರೀ ನಮ್ಮ ಹುಡುಗರು. ನಮ್ಮ ಹುಡುಗರು ಭಾಷಣ ಬೇರೆ, ಮಾತ ಬೇರೆ, ಅವು ಒಳ್ಳೊಳ್ಳೆ ಅಂತಿರ್ತಾವೆ. ಯಪ್ಪ ಊಟ ಮಾಡೋ, ಊಟ ಮಾಡೋ, ನೀವ್ ಒಮ್ಮೆ ಹೇಳ್ರಿ ತಿಳಿತಿತ್ತಿಲ್ಲ ನೋಡ್ರಿ, ಇದೇ ಭಾಷೆ ಮಕ್ಕಳು. ಒಮ್ಮೆ ಹೇಳಿದ್ರೆ ತಿಳಿತಿತ್ತಿಲ್ಲ, ನಂದು ಹಸುವದದ್ ನನಗೆ ಗೊತ್ತಾಗಂಗಿಲ್ಲ, ಏನ್ ದೊಡ್ಡ ಶಾಣಕ್ಕೆ ನಾ ಎಲ್ಲ ಮಾಡ್ತಾನ ಸುಮ್ಕೊಂಡ್ರಿ, ನೀವು ಊಟ ಮಾಡಿ ಮಕ್ಕಳು ಹೋಗು. ಇದೇ ಭಾಷೆ ಮಾತಾಡ್ತಾವ್ರು ನಮ್ಮ ಮಕ್ಕಳು. ತಾಯಿ ಅಂದ್ರೆ ಗೌರವ ಇಲ್ಲ, ತಂದೆ ಅಂದ್ರೆ ಕಿಮ್ಮತ್ತಿಲ್ಲ, ಅಪ್ಪ ಅವ್ವ ಅಂತಂದ್ರ ಬೆಲೆನೇ ಇಲ್ದಂಗ ಇವತ್ತಿನ ಕಾಲದೊಳಗ. ಆ ಯುವಕರಿಗೆ ಸುಮಾರು ಅನ್ನಂಗಿಲ್ಲ. ಯಾಕಂತಂದ್ರ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟದ ನಮ್ಮ ದೇಶದೊಳಗ. ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟದ ನಮ್ಮ ಪ್ರತಿ ಗ್ರಾಮ ಗ್ರಾಮಗಳೊಳಗ. ಎಲ್ಲ ಹುಡುಗರಿಗೆ ನನಗ ಅನ್ನಿಸ್ತದ, ಅವ್ರ ತಪ್ಪನ್ನೋಕ್ಕಿಂತಲೂ ಆ ವಿದ್ಯಾರ್ಥಿಗಳು, ಹುಡುಗರು, ಯುವಕರು ಅವ್ರ ತಪ್ಪನ್ನೋಕ್ಕಿಂತಲೂ ಮೊದಲು ನಾವು ತಪ್ಪು ಮಾಡಿವೇನಪ್ಪ, ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡುವುದ್ರಲ್ಲಿ ನಾವು ವಿಫಲರಾದಿವೇನಪ್ಪ ಅಂತ ನಮ್ಗ ಅನ್ನಿಸ್ತದ ತಾಯಿ ಅಂದಿರ. ಅದಕ್ಕ ನಾವು ಏನ್ ಮಾಡ್ಬೇಕಂತಂದ್ರ ಮುಂಜಾನೆ ಎದ್ದ ಕೂಡಲೇ ನಾವು ಚಂದ ಸಂಸ್ಕಾರಯುಕ್ತವಾದ ಮನೆತನ ಇತ್ತು ಅಂತಂದ್ರೆ ನಾವು ಮೊದಲು ಉಳಿಸ್ಕೋಬೇಕು. ಎದ್ದು ಕೂಡಲೇ ಇವ ಅದ್ರಾಗ ಹೆಣ್ಮಕ್ಳಿಗೆ ಹೇಳುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಬಹಳಷ್ಟು ಇದನ್ನೆಲ್ಲ ಪಾಲನೆ ಮಾಡ್ಕೊಂಡ್ ಬಂದವ್ರು ನಮ್ಮ ಹೆಣ್ಮಕ್ಳು, ನಮ್ ತಾಯಂದಿರು. ಅದಕ್ಕ ನಿಮ್ಮನ್ನೆವ ಭೂಮಿ ತಾಯಿಗೆ ಹೋಲಿಸ್ಕೊಂಡ್ ಬಂದಾರ. ಭೂಮಿ ತಾಯಿಗೆ ಅಷ್ಟು ತಾಳ್ಮೆ ನಿಮ್ಮಲ್ಲಿ. ಮಗ ಬೈದ್ರು ಬೈಲಿ, ಮನ್ಯಾಗ ಅತ್ತೆ ಬೈದ್ರು ಬೈಲಿ, ಗಂಡ ಬೈದ್ರು ಬೈಲಿ, ಯಾರ್ ಎಟ್ಟು ಬೈದ್ರು ಅದನ್ನ ನುಂಗುಕೊಂಡ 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 ನೀವೇನ್ ಮಾಡ್ತೀರಿ ಅಂದ್ರ ಆ ಮನಿಯೊಳಗ ಬಹಳ ಚಂದ ಬದುಕ್ತೀರಿ, ಇನ್ನೊಬ್ಬರಿಗೆ ಬದುಕಾಕ ಅವಕಾಶ ಕೊಡ್ತೀರಿ. ಅದಕ್ಕೆ ನಮ್ಮ ಪೂರ್ವಜರು ಹೇಳ್ಕೊಂಡ್ ಬಂದರು ತಾಯಂದಿರ ಬಗ್ಗೆ, ಕಾರೇಶು ದಾಸಿ, ಕರಣೇಶು ಮಂತ್ರಿ, ಭೋಜ್ಯೇಶು ಮಾತಾ, ಶಯನೇಶು ರಂಭ, ಕ್ಷಮಯಾ ಧರಿತ್ರಿ ಇತಿ ಷಡ್ಗುಣ ಐಶ್ವರ್ಯ ಭಾರ್ಯ. ಭಾರ್ಯ ಅಂತಂದ್ರೆ ಹೆಂಡತಿ. ಭಾರ್ಯ ಅಂತಂದ್ರೆ ನಿಮ್ ಭಾಷೆ ಒಳಗಂತಿರ್ಲ ಹೆಂಡತಿ. ಹೆಂಡತಿ ಅಂತ ಯಾರಿಗ ಅನ್ಬೇಕು? ಇವೆಲ್ಲ ಗುಣ ಇದ್ದವ್ರಿಗೆ ಅನ್ಬೇಕು. ಏನು? ಕಾರೇಶು ದಾಸಿ. ಆ ಮನಿಯೊಳಗೆ ನೀವು ಕೆಲಸ ಹೆಂಗ್ ಮಾಡ್ತೀರಿ ಅಂದ್ರ ಆಳಿನ ಆಳಾಗಿ ನೀವು ಆ ಮಣಿ ಸಲುವಾಗಿ, ಆ ಆ ಮನೆತನದ ಸಲುವಾಗಿ ನೀವು ದುಡಿತೀರಿ. ಆ ನಂತರ ಮುಂಜಾನೆ ಎದ್ದುಕೊಳ್ಳಿ ನಮ್ ತಾಯಂದಿರು ಬಹಳ ಭಕ್ತಿ ರೀ ಇವ, ಬಹಳ ಭಕ್ತಿ. ನೀವು ಈ ಊರಾಗಟ್ಟ ಅಲ್ರಿ, ಎಲ್ಲಿ ಬೇಕಾದಲ್ಲಿ ಯಾವ ಊರಿಗೆ ಹೋಗ್ರಿ ಬೇಕಾದ ಊರಿಗೆ ಹೆಣ್ಮಕ್ಳು ಬಹಳ ಭಕ್ತಿ. ಮತ್ತೆ ಸ್ವಾಮಿ ಇಂಡೈರೆಕ್ಟ್ ನಮ್ಮನ್ನ ಬೇಯಕತನ ನೀವ್ ಏನಾರ ಅಂದಿರಿ, ಮತ್ತೆ ನಾವೇನ್ ಭಕ್ತಿ ಇಲ್ಲ ಅಂದ್ರೆ ಸ್ವಾಮಿ ಅವ್ರ ಅಟ್ಟಾದಾರ ಅಂತ ಅಂದಿರಿ. ಆದ್ರೂ ನೀವು ಭಕ್ತಿರದಿರಿಪ್ಪ, ಭಕ್ತರದೀರಿ, ಭಕ್ತಿ ಐತಿ ನಿಮ್ಮಲ್ಲಿಯೂ, ಸಂಸ್ಕೃತಿ ಸಂಸ್ಕಾರ ಐತಿ ನಿಮ್ಮಲ್ಲಿಯೂ, ಇಲ್ಲ ಅಂತ ಅರ್ಥಲ್ಲ. ಆದ್ರ ಒಂದಿಟ್ಟು ಹೆಚ್ಚ ಅವರಲ್ಲಿ ಬಹಳ ಭಕ್ತಿ ಅವ್ರು. ಯಾಕಂತಂದ್ರ ಎದ್ದು ಕೂಡ್ಲೆ ನಮ್ಮವುಗಳು ಎದ್ದು ಕೂಡ್ಲೆ ಸಂಗಾನಟ್ಟಿ ಎಲ್ಲ ತಾಯಂದಿರು ಮುಂಜಾನೆ ಎದ್ದು ಕೂಡ್ಲೆ ಸ್ನಾನ ಮಾಡ್ಲಾರ್ದ ಬಾಯಾಗ ನೀರ್ ಹಾಕಂಗಿಲ್ಲ ಬಾಳ ಮಂದಿ ನಮ್ಮವುಗಳು. ಈಗನು ಹಂಗ, ಇವು ಈಗನು ಪೀಳಿಗೆ ಐತಿ ನೋಡ್ರಿ, ಇದೇನ ಹಂಗ ಮಾಡಂಗಿಲ್ಲ. ನೀವೇನ್ ಮಾಡ್ತೀರಲ್ಲವ ಅದನ್ನಟ್ಟ ಕಲಿಸಿ ಬಿಡ್ರಿ ಸಾಕು ನಿಮ್ ಮಕ್ಕಳಿಗೆ, ಹೆಣ್ ಮಕ್ಕಳಿಗೆ ಅದನ್ನಟ್ಟ ಕಲಿಸಿ ಬಿಡ್ರಿ. ಮುಂಜಾನೆ ಎದ್ದು ಕೂಡ್ಲೆ ನಮ್ಮವುಗಳು ಸ್ನಾನ ಮಾಡ್ಲಾರ್ದ ಬಾಯಾಗ ನೀರ್ ಹಾಕಂಗಿಲ್ಲ. ಸ್ನಾನ ಮಾಡಿ ಊರಾಗ ಎಷ್ಟ್ ದೇವ್ರದ ನೋಡ್ರಿ, ಎಲ್ಲಾ ದೇವ್ರಿಗೆ ಅಡ್ಡಾಡಿ ಬರೋದು ಊದಿನ ಕಡ್ಡಿ ತಗೊಂಡ್ ನಮ್ಮ ಅವುಗಳು. ಮತ್ತೆ ನೀವ್ ಯಾರು ಹೋಗ್ತೀರೇನ್ರಪ್ಪ ಊದಿನ ಕಡ್ಡಿ ತಗೊಂಡ? ಎಲ್ಲಿದ್ರಿ ಸ್ವಾಮಿ ನಮ್ಮ ನಮ್ಗ ರಗಡಾಗಿರ್ತದ. ಎದ್ದು ಕೂಡ್ಲೆ ನೋಡ್ರಿ ಸ್ನಾನ ಮಾಡ್ಲಾರ್ದ ಅವ್ರ ಬಾಯಾಗ ನೀರ್ ಹಾಕಂಗಿಲ್ಲ. ನೀವು ಏ ನೀರ್ ನಾವು ಹಾಕಂಗಿಲ್ರಿ, ಚಾ ಹಾಕ್ತೀವ್ರಿ ನಾವು. ನೀರ್ ಎದ್ದ ಕೂಡ್ಲೆ ಹಾಕಂಗಿಲ್ರಿ, ಚಾ ಹಾಕ್ತಿವು. ಮತ್ತಿನ್ ಬ್ಯಾರೆ ಬೇರೆ ಬೇರೆ ಏನೈತೆ ಅದನ್ನೆಲ್ಲ ಆ ಒಂದೊಂದ್ ದಿವ್ಸ ಜಳಕಾನ ಮಾಡಂಗಿಲ್ಲ ನಮ್ ಕಂಪನಿ.
ನಾ ಮೊನ್ನೆ ಒಂದ್ ಊರಾಗ ಪ್ರವಚನಕ್ಕೆ ಹೋಗಿದ್ನಿ. ಪ್ರವಚನಕ್ಕೆ ಹೋಗಿ ಆ ಎದ್ದು ಕೂಡಲೇ ಒಂದಿಟ್ಟು ಅಲ್ಲಿ ಸಂಡಾಸರೂಮ ಬಾತ್ರೂಮ್ ಇದ್ದಿದ್ದಿಲ್ಲ, ಸ್ವಾಮಿಗಳು ಹೊರಗ ಹೋಗುದ್ರಿ ಅಂದ್ರು. ಆ ತಳಪ ಅಂತ ತಿಳ್ಕೊಂಡು ತಗೊಂಡು ವಾಕಿಂಗ್ ಮಾಡ್ಕೋತ ಹೊಂಟಿದ್ನಿ. ಒಬ್ಬ ಹಿರಿಯ ಎದುರಿಗೆ ಬಂದ, ಶರಣ್ರಿ ಅಣ್ಣಾರ ಅಂದಿನ. ಶರಣ್ರಿ ಸ್ವಾಮಿಗಳು ಅಂದವ. ನಮಸ್ಕಾರ ರೀ ಸ್ವಾಮಿಗಳು, ಯಾವ್ರವ್ರು ಅಂದ. ನಾವ್ ಹಿಂಗ್ರಿ ಬೆಳಗ್ಲಿ ಅವ್ರಿ, ಎದಕ್ ಬಂದಾರ ಇಲ್ಲಿ ಕೇಳ್ತುವ. ಆ ಊರಿಗೆ ಪ್ರವಚನಕ್ಕೆ ಹೋಗಿದ್ನೆ, ಅವ್ನ್ ಗೊತ್ತೇ ಇಲ್ಲ ಅದು. ಬೆಳಗಲಿ ಅವ್ರಿ ಎದಕ್ ಬಂದಾರಿ? ನಾನ್ ಭಿಕ್ಷಕ್ ಬಂದೇನ್ರಿ, ಜೋಳಿಗೆ ಹಾಕೊಂಡಂದೆ. ನಾ ಹೆಂಗಿದ್ರು ಸ್ವಾಮಿ ಜಂಗಮ ಸಿದ್ಧಾರ್ಥ ಜೋಳಿಗೆ ಹಾಕೊಂಡು ಬಂದನ್ರಿ ಅಂತೇಳಿ ಪ್ರವಚನಕ್ಕೆ ಬಂದೇವು ಅಂತಂದಾಗ ಆಯ್ತು ಹೇಳ್ರಿ ಅಂತೇಳಿ ಅಂದ್ರು. ಮತ್ತೆ ಜಳಕದು ಆಗೈತಿಲ್ರಿ ಅಂತ ನಾ ನೀ ಇವತ್ತೇನು ಸ್ವಾಮಾರನು ಸ್ವಾಮಿ ಜಳಕ ಮಾಡಕ್ ಅಂದವ. ಅಂದ್ರ ಸ್ವಾಮಾರಕ್ಕೊಮ್ಮೆ ಜಳಕ ಮಾಡೋ ಕಂಪನಿ ಅದು ಅವ್ರ. ಮತ್ತ ನೀವ್ ಅಲ್ಲ ನಮ್ ಶರಣರು. ಸಂಗಾನಟ್ಟಿ ಒಳಗ ಸಂಸ್ಕೃತಿ ಸಂಸ್ಕಾರದ ಎದ್ದು ಕೂಡ್ಲೆ ನೀವೆಲ್ಲ ಆ ನೂರ್ ಕೆಲಸ ಬಿಟ್ಟು ಜಳಕ ಮಾಡ್ತೀರಿ, ಸಾವಿರ ಕೆಲಸ ಬಿಟ್ಟು ಪೂಜಾ ಮಾಡ್ತೀರಿ, ಅದ್ರಾಗ ಏನ್ ಎರಡು ಮಾತಿಲ್ಲ. ಆದ್ರ ನಮ್ ತಾಯಂದ್ರ ಮಾತ್ರ ಬಹಳ ಚಲೋ. ಅವರೆಲ್ಲ ಪದ್ಧತಿ ಪ್ರಕಾರ ಈ ಊರಾಗ ದೇವ್ರ ಏನಂತ ನೋಡ್ರಿ, ಎಲ್ಲಾ ದೇವ್ರುಗಳು ನಿಮ್ಮ ಸಲಾಗನ ಅದಾವ. ಮತ್ತವ್ ನೀವ್ ಹೋಗ್ಲಿಲ್ಲ ಅಂದ್ರ ಅವಕ್ ನೀರಿಲ್ಲ ನೀರು ಇಲ್ಲ, ಯಾರು ಹೋಗವ್ರಿ?